Hello guys, welcome back to Chaithra Gowda vlogs.
ಅಲ್ಲಿ ಅಲ್ಲಿ ಡ್ಯಾಮು ನೋಡಲ್ಲಿ, ಈ ಕಡೆ ಈ ಕಡೆ ಇಲ್ಲಿ ಈ ಸೈಡ್
ನೋಡಿ ಕೆ ಆರ್ ಎಸ್ ಡ್ಯಾಮ್. ಓ ಈ ಕಡೆ, ನಾನು ಈ ಕಡೆ ತೋರಿಸ್ತಾ ಇದ್ದೀನಿ.
ಇದೆ. ಅಲ್ಲಿ ಅಲ್ಲಿ ಜೂಮ್ ಮಾಡ್ಬೇಕು ನೀನು.
ನೀರ್ ಬಿಟ್ಟಿಲ್ಲ ಅಲ್ವಾ? ಮಾಡಿದೀನಿ ಮಾಡಿದೀನಿ.
ಅಷ್ಟೇ ಅಷ್ಟೇ ಸಮಯ ಅಷ್ಟೇ. ನೀರು ಬಂದರೆ ಮಾತ್ರ ತೆಗೆ.
ನೋಡು ಸ್ಮೆಲ್ಲು ಒಮ್ಮೆ ಸೇಮು ಅಲ್ಲಿ.
ನೀರು ಸ್ಮೆಲ್.
ನಾವು ಅಷ್ಟೇನೆ ಈಗ ಅಲ್ಲಿ ಬಿಟ್ಟಿದೀವಲ್ಲ, ಅಲ್ಲೂ ಸ್ಮೆಲ್ಲು.
ಮಾರ್ನಿಂಗ್ ನಾವು ನಮ್ಮ ಪಾಪು ಮರಿಗೆ ಮುಡಿ ಕೊಡಕ್ಕೆ ಅಂತ ಇದಕ್ಕೆ ಹೋಗಿದ್ದು ನಂಜನಗೂಡ್ಗೆ. ನಂಜನಗೂಡಿಂದ ಇವಾಗ ಊರಿಗೆ ಹೋಗ್ತಾ ಇದೀವಿ. ಊರಲ್ಲಿ ಸ್ವಲ್ಪ ಕೆಲಸ ಇದೆ.
ನಮ್ಮ ಮರಿಗಳಿಗೆ ಮೇವಾಕ್ಬೇಕಲ್ಲ.
ಫುಲ್ ಟಯರ್ಡ್ ಆಗಿ ಊರಿಗೆ ಹೋಗ್ತಾ ಇದೀವಿ.
ನಮ್ಮ ನಾವು ನಾವು ಏನೋ ನಮ್ಮ ಫಿಶ್ ನಮ್ಮ ಫಿಶ್ ಫಾರ್ಮಿಂಗ್ ಇದೆ, ಅದಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದೀವಿ. ಅಲ್ಲಿ ಹೋಗ್ಬಿಟ್ಟು ಫಿಶ್ ಎಲ್ಲ ನೋಡ್ಕೊಂಡು ಸ್ವಲ್ಪ ಜಾಗ ಎಲ್ಲ ನೋಡ್ಕೊಂಡು ಫುಡ್ ಹಾಕ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದೀವಿ. ಇವರು ಇವರು ನಮ್ಮ ಡ್ರೈವರ್.
ನೀವು ಬನ್ನಿ.
ನನಗೆ ಸಂಬಳ ಇಪ್ಪತ್ತು ಸಾವಿರ ತಿಂಗಳಿಗೆ.
ಇಲ್ಲ ಗೈಸ್,
ನೋಡಿ ಮಲ್ಕೊಬಿಟ್ಟಿದ್ದಾನೆ ನನ್ನ ಅಳಿಮಯ್ಯ.
ಫುಲ್ ಟಯರ್ಡ್ ಆಗಿದೆ ಎಲ್ರು.
ಇದು ಮಗಳು,
ಇವರು
ಮಯಂಗೌಡ್ರೆ
ಮಾರ್ನಿಂಗ್ ಫೈವ್ ಓ ಕ್ಲಾಕಿಗೆ ಎದ್ದೇಳ್ಸವ್ರೆ.
ಇವ್ರವ್ರ ಹೆಂಗಸ್ರು, ಅವ್ರ ಪಕ್ಕ ಇರೋರು.
ನನ್ನ ಮೊಮ್ಮಗಳು.
ಮಯಂಗೌಡ್ರೆ ಫುಲ್ ಇದ್ರೆ ಮುಡಿ ಕೊಟ್ಬಿಟ್ಟು ಸುಸ್ತಾಗ್ಬಿಟ್ಟಿದ್ದಾನೆ.
ಪಿಲೋಪಿಯಾ ಇದೆ ಇಲ್ಲೆಲ್ಲ.
ಇಲ್ಲೆಲ್ಲ ಫುಲ್ಲು ಫಿಶ್ ಸಿಗುತ್ತೆ. ಆದ್ರೆ ಇವತ್ತು ನಾವು ತಿಂತೀವ? ಇವತ್ತು
ಹಾ ಭಾನುವಾರ
ತಿಂತೀವಿ ತಿಂತೀವಿ, ಆದ್ರೆ ಕೊಡ್ಸಲ್ಲ. ಯಾ ತಿಂತೀವಿ, ಆದ್ರೆ ಯಾರು ಕೊಡಿಸ್ತಾ ಇಲ್ಲ ನಮ್ಗೆ ಅಷ್ಟೇ.
ಭಾನುವಾರ ಕಣೆ ಇವತ್ತು.
ಇವತ್ತು ಸಂಡೇ ಆದ್ರೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ.
ಏ ನಂಜನಗೂಡ್ಗೆ ಹೋಗ್ಬಿಟ್ಟು ಬಂದ್ರೆ ದೇವ್ರು ತಿನ್ಬೇಡ ಅಂತೇನು ಹೇಳಿಲ್ವಲ್ಲ.
ಓ ಆತರ. ಲಿಶಿಕಾ ಅವ್ರೆ,
ಮಾತಾಡಿ.
ನೀವೇನ್ ಮಾಡ್ತಾ ಇದ್ದೀರಾ?
ಚೆನ್ನಾಗ್ ಬರ್ತಾ ಇದ್ದೀವಿ ನಾನು.
ಏನಿಷ್ಟು ಒಂದ್ ನಿಮಿಷ.
ಫೋನ್ ಕೊಡೋದು
ಎಷ್ಟಕ್ಕೆ?
ಸಾವಿರದ ಐವತ್ತು.
ಇಲ್ಲಿ ನಿನ್ ಕೈ ಹತ್ರ. ಹಲೋ,
ಏ ಅಷ್ಟೇ ಇರೋದು ಕಡೆ, ಒಂದೂವರೆ ಸಾವಿರ ಇರುತ್ತೆ.
ಆ
ಇಪ್ಪತ್ತು ಸಾವಿರ ಸಂಬಳ ತಗೊಂಡು ಪೆಟ್ರೋಲ್ ಹಾಕಿಸ್ತಿಲ್ಲ.
ಕೊಡೆ ಫೋನು.
ಮಲ್ಗೋನೆ ಪಾಪ ಇಲ್ಲಿ ಕಾಲತ್ರ ಅವಳು.
ಪೆಟ್ರೋಲ್ ಹಾಕ್ಸಲ್ಲ ಅಂತ ನನಗೆ.
ಹಲೋ,
ಹಾ ಹಾ
ಇಲ್ಲೇ ನಾನು ಈಗ ಹೋಗಿರೋದು, ನಾವು ಇನ್ನೂ ಹೋಗೇ ಇಲ್ಲ ಊರಿಗೆ. ಹೋಯ್ತಾ ಇದೀವಿ ಇನ್ನು.
ಸ್ಕ್ಯಾನ್ ಕೊಡಿ.
ಆಯ್ತಾಯ್ತು. ಹಾ,
ಪೆಟ್ರೋಲ್ ಹಾಕಿಸ್ತಾ ಇದ್ದಾರೆ ನನ್ನ ಗಾಡಿಗೆ,
ಸಾವಿರದ ಐವತ್ತು ಜಾಸ್ತಿ ಆಯ್ತಲ್ವಾ?
ದಾಹ ಆಗೋಗೈತೆ,
ತಮ್ಮನ ಕಡೆಯಿಂದ ಸ್ಪಾನ್ಸರ್.
ಐನೂರ ಐವತ್ತು ಸರಿ ತಾನೆ?
ಏಯ್
ದಾಹ ಆಗೋಗೈತೆ ಗಾಡಿಗೆ.
ಗಾಡಿ ಫುಲ್ಲು ನಾನು ದಾಹ ಆಗ್ಬಿಟ್ಟೈತೆ, ಫುಲ್ ಥರ್ಸ್ಟಿ ನಮ್ಮ ಗಾಡಿಗೆ.
ಆಯ್ತು,
ಫೋನ್ ಇಲ್ಸಮ್ಮ ಪೆಟ್ರೋಲ್ ಬಂಕಲ್ಲಿ.
ಬೇರೆ ಮಲ್ಕೊಡಿ. ಯಾರೇ ಯಾರು ಹೇಳಿದ್ರು?
ವಿಡಿಯೋ ಮಾಡ್ಬೋದು.
ಏಯ್ ನಾವು ವ್ಲಾಗ್ ನಮ್ಗೆ ಹೇಳಂಗಿಲ್ಲ ಯಾರೇನು ಬ್ಲಾಗರ್
ಹತ್ತು ಲೀಟ್ರ್ ಬರುತ್ತೆ. ಹತ್ತು ಲೀಟ್ರಲ್ಲಿ ನೀನು ನೂರ ಎಂಬತ್ತು ಕಿಲೋಮೀಟ್ರ್ ಓಡಾಡ್ಬೋದು.
ಮಲ್ಕೊಂಡ್ಬಿಟ್ಟಿದ್ದಾಳೆ ನಮ್ಮ ಮಗು. ವಾಪಸ್ ಹೋಗೋ ತನಕ ಎಂಬತ್ತು ಕಿಲೋಮೀಟ್ರ್ ಆಗೋಗ್ಬಿಡ್ತು.
ಹಾಂ, ನಲ್ವತ್ತು. ಇನ್ನು ನೂರೈವತ್ತು ಕಿಲೋಮೀಟ್ರ್ ನೀನು ಎಲ್ಲರೂ ಓಡಾಡು. ಎಕ್ಸ್ಟ್ರಾ ಹಾಕ್ಸ್ಕೊಟ್ಟಿದ್ದೀನಿ ನೀವು ಓಡಾಡಲಿ ಅಂತ.
ಓ, ಎಷ್ಟು? ಇಪ್ಪತ್ತು ಸಾವಿರ ಸಂಬಳ ಕೊಡಲ್ವಾ ಗೈಸ್? ಇಪ್ಪತ್ತು ಸಾವಿರ ಸಂಬಳ ತಗೋತಾನೆ.
ಅಲ್ಲ, ಸಂಬಳ ತಗೊಂಡು ಪೆಟ್ರೋಲ್ ಹಾಕ್ಸ್ಕೊಡ್ತೀನಿ ಅಂತ ಹೇಳಿದೀನ.
ಹಾಂ, ತಿಂಗ್ಳಿಗೆ ಒಂದು ಹತ್ತು ಸಾವಿರ ಪೆಟ್ರೋಲ್ ಹಾಕ್ಸ್ಕೊಟ್ರೆ ಸಾಕು.
ಓ, ಸಂಬಳ ಇದು ಪೆಟ್ರೋಲ್ ಸಮೇತ ಹೇಳ್ತಿರೋದಾ?
ಹ್ಞೂ,
ಓ,
ಇನ್ನೇನು ಊರು ಬಂತು, ಊರಿಗೆ ಹೋಗ್ಬಿಟ್ಟು ನಮ್ಮ ಪಾಂಡ್ಗೆಲ್ಲ ಸ್ವಲ್ಪ ಫುಡ್ ಹಾಕ್ಬಿಟ್ಟು ಹೊರಡ್ಬೇಕು.
ನಮ್ಮ ತಾಯಿಗೆ ಬೇರೆ ವಾಮಿಟ್ ಬರಂಗೆ ಆಗ್ತಿದೆ.
ನಮ್ಮಮ್ಮಿ ಬೇರೆ ವಾಮಿಟ್ ಬರ್ತಾ ಇದೆಯಂತೆ, ಎಲ್ಲಿ ಅವ್ರು ಕಾಣಿಸ್ತಾ ಇಲ್ಲ, ಇಲ್ಲೇ ಕೂತಿದ್ದಾರೆ. ನಿಮ್ಗೂ ಹಂಗೆ ಅನ್ಸುತ್ತಾ ಟ್ರಾವೆಲ್ ಮಾಡುವಾಗ ವಾಮಿಟ್ ಬರೋದು? ಕಾರ್ ನೋಡಿದ್ರೆ ವಾಮಿಟ್ ಬರೋದು, ಇವ್ರಿಗೆ ಬೇರೆ ಒಂಥರ ಕಷ್ಟ.
ನೀನು ಹೊಟ್ಟೆ ಊಟ ಕೊಡ್ಸ್ರಪ್ಪ,
ಇಲ್ಲಿ ಅಲ್ಲಿ ತಿಂಡಿ ಕೊಟ್ಟಾಗ ತಿನ್ಲಿಲ್ಲ, ಇವಾಗ ಬ್ರೇಕ್ಫಾಸ್ಟ್ ಮಾಡ್ಬೇಕಂತೆ.
ನಂಗೆ ಹೊಟ್ಟೆ ಹಶ್ವಾಗ್.
ನೋಡೋದ ಎಲ್ಲಾದ್ರೂ ಮುಂದೆ ಬ್ರೇಕ್ಫಾಸ್ಟ್ ಸಿಕ್ಕಿದ್ರೆ ತಿಂಡಿ ತಿನ್ಕೊಂಡು.
ಇಲ್ಲೇ ಮದುವೆ ಐತೆ, ಎಲ್ಲ ರೆಡಿ ಆಗಿದೆ, ಹೋಗದ?
ಎಲ್ಲ ಮದ್ವೆ ಆಯ್ತಲ್ಲ ಇಲ್ಲೇ, ಮದ್ವೆಲಿ ಬ್ರೇಕ್ಫಾಸ್ಟ್ ಆಗೋಗ್ಬಿಟ್ಟಿರ್ತದೆ, ಲಂಚ್ ಡೈರೆಕ್ಟ್
ಸುನೀತಾ ಅಂತೆ, ಸಂತೋಷ್ ಅಂತೆ.
ರೆಡಿ ಊಟ ಚೈತ್ರ. ಆ ಥರ ಒಂದಕ್ಕೆ ಹೋಗ್ಬಿಟ್ಟು ವೀಡಿಯೋ ಮಾಡಾಕ್ಬೇಕು.
ಊಟಕ್ಕೆ ಹೋಗ್ಬಿಟ್ಟು ಹೋಗು. ಹಾ, ಹೊಡಿತಾರ ಅಷ್ಟೇ. ಆಮೇಲೆ
ಯಾರು ಹೊಡೆಯ, ನಾವು ಸೂರ್ಯ ನಾವು ಸುರಿತಿನ ಕಡೆ ಅವರು ಅನ್ನೋದು.
ಯಾರಮ್ಮ ನೀನು? ಸುನೀತಾ ಅವ್ರ ಕಡೆ, ಸುನೀತಾ ಫ್ರೆಂಡ್ ಅನ್ಬಿಡೋದ ಯಾರಾದ್ರೂ ವಿಡಿಯೋ.
ಹಾಂ, ನೋಡ್ಲಿ ಬಿಡು, ನಾವೇನು ಬೈತಿದ್ದೀವಿ ಅವ್ರಿಗೆ.
ಗೈಸ್, ಜ್ಯೂಸ್ ಕುಡಿಬೇಕಂತ ಬಂದು ಜ್ಯೂಸ್ ಕುಡಿತಾ ಇದೆ. ಅದೇ ಕೊಟ್ಟು ಇದು ಇದು ಎರಡು ಕೊಡಿ ಈಕೆ. ಹಾಂ, ಎರಡು ಜ್ಯೂಸು. ಅಲ್ಲಿ ನನ್ನ ತಮ್ಮ ಪಾಪ ವೆಯ್ಟ್ ಮಾಡ್ತಾ ಇದ್ದಾನೆ, ಲಂಚ್ ಏನಾದ್ರು ತಗೊಳ್ಳೋಣ ಅಂತ. ಅವಳು ಒಬ್ಳು ಬ್ರೇಕ್ಫಾಸ್ಟ್ ಮಾಡಿರ್ಲಿಲ್ಲ ಮೌನಿಕಾ, ನಾವು ಎಲ್ಲ ಬ್ರೇಕ್ಫಾಸ್ಟ್ ಮಾಡಿದ್ದೀವಿ. ಅದಕ್ಕೆ ಜ್ಯೂಸ್ ಮತ್ತು ಸ್ನ್ಯಾಕ್ಸ್ ಸ್ವಲ್ಪ ಜ್ಯೂಸ್ ತಗೊಂಡೋಗೋಣ ಅಂತ ಅಷ್ಟು. ಫೈನಲಿ ಒಂದು one and half hour journey ಆದಮೇಲೆ ಬಂದಿದ್ದೀನಿ.
ತಾ
ಹಾಂ, ಏನು ಬಾ
ಎದ್ಬಿಡ್ತು ಎದ್
ಗೈಸ್. ಅಯ್ಯ ಮುಚ್ಚಮ್ಮ ಬಾಯ್ನ. ಅಯ್ಯಪ್ಪ, ಒಂದೂವರೆ ಅವರು ಜರ್ನಿ ಆಯಿತು. ಜರ್ನಿ ಮಾಡ್ಕೊಂಡು ಇವಾಗ ಹೊಲದ ಹತ್ರ ಹೋಗ್ತಾ ಇದ್ದೀನಿ. ಹೊಲದ ಹತ್ರ ಹೋಗಿ ಇವರಿಬ್ರು ಕತೆ ನೋಡಿ ಇಲ್ಲಿ. ನೀರು ಬಾಟ್ಲಿ ಎತ್ಕೊಂಡೆ,
ಕುಡಿಯಕ್ ಬೇಕಲ್ಲ.
ಅದೇ ದೊಡ್ಡದೇ ಎತ್ಕೋಬೇಕಾಗಿತ್ತು ತಾನೇ.
ಏ, ಬನ್ನಿ, ಏನಾಗಲ್ಲ ಈಗ ಬಂದ್ಬಿಟ್ಟಿದ್ದೀವಿ.
ಫುಲ್ಲು ಬಿಸಿಲು ಅಲ್ಲಿ. ಬೆಳಗ್ಗೆ ವೆದರ್ ಚೆನ್ನಾಗಿತ್ತು, ಇವಾಗ ಫುಲ್ಲು ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿದೆ.
ಎಲ್ಲ ಆಲ್ರೆಡಿ ಹೋಗ್ಬಿಟ್ಟಿದ್ದಾರೆ. ಇನ್ನೂ ಇಷ್ಟು ದೂರ ನಡಿಬೇಕು ನಾವು. ನಡ್ಕೊಂಡು ಹೋಗಿ ಆಮೇಲೆ ಅಲ್ಲಿ ರೀಚ್ ಆದಮೇಲೆ ಸಿಗ್ತೀನಿ. ಇಷ್ಟು ಫುಲ್ಲು ನಡೆಯೋದನ್ಕ ನನಗೆ ಫುಲ್ ಸುಸ್ತಾಗ್ತಾಯಿದೆ. ಫಿಶ್ಗೆ ಫುಡ್ ತೊಗೊಂಡಿದ್ದೀವಿ, ಫುಡ್ ತೊಗೊಂಡು ಹೋಗ್ತಾ ಇದ್ದೀವಿ. ಫುಡ್ ಹಾಕ್ಬಿಟ್ಟು ಮತ್ತೆ ಮನೆಗೆ ಹೊರಡಬೇಕು ಮೈಸೂರಿಗೆ. ಮೈಸೂರಿಗೆ ಹೋಗಿ ಇವತ್ತು ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಒಂದು ಚಿಕನ್ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಏ ಇಲ್ಲಿ ನೀರೈತೆ, ನೋಡ್ಕೊಂಬನ್ನಿ. ಆಗಲ್ಲ ಇಲ್ಲಿ ಇಲ್ಲಿ ಹಿಂಗೆ ಕ್ರಾಸ್ ಮಾಡೋಕ್ಕೆ ಸೈಡಿಂದ ಬರಬೇಕು ಹಿಂಗೆ. ನೋಡಿ ಇಲ್ಲಿ ಸೈಡಿಂದ ಬನ್ನಿ. ಹಾಂ, ಸೈಡ್ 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 ಸೈಡಿಂದ ಬಾ. ಈ ಕಡೆ ಈ ಕಡೆ ಸೈಡು, ಈ ಕಡೆ ಸೈಡು.
ಹಿಂಗೆ ನನ್ನ ಕೊಡು. ಆಯ್ತು,
ಏನಾಗಲ್ಲ ಬಮ್ಮ,
ನಕ್ಬೇಡ, ನಂಗೆ ನಿಜವಾಗ್ಲೂ
ಅಲ್ಲಿ ನೀರಿದೆ, ನಿಂಗೆ ಆಗಲ್ಲ ಚಿನ್ನ. ಗೈಸ್ ಆ ಕಡೆಯಿಂದ ಬರ್ಬೋದು, ಆ ಕಡೆಯಿಂದ ಫುಲ್ಲು ಬಂಡೆಗಳಿದೆ, ಗಾಡಿಗೆ ಹೊಡೆದ್ಬಿಡುತ್ತೆ. ಅದಕ್ಕೋಸ್ಕರ ಗಾಡಿ ಚಾರ್ಸಿಗೆ ಹೊಡೆದ್ಬಿಡುತ್ತೆ, ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಗಾಡಿನ ಅಲ್ಲಿ ಕಾಣಿಸ್ತಾ ಇಲ್ಲ, ನೆರಳಲ್ಲಿ ಪಾರ್ಕ್ ಮಾಡಿಬಿಟ್ಟು ಇಲ್ಲಿಂದ ನಡ್ಕೊಂಡು ಹೋಗ್ತೀವಿ ಯಾವಾಗ್ಲೂ. ಯಾಕಂತ ಹೇಳಿದ್ರೆ ಅಲ್ಲಿ ಸ್ವಲ್ಪ ಬಂಡೆಗಳು ಮತ್ತು ರೋಡು ಸರಿಗಿಲ್ಲ, ಅದಕ್ಕೋಸ್ಕರ ಟೂ ವೀಲರ್ ಆದರೆ ಇಲ್ಲಿ ಹೋಗ್ಬಿಡ್ಬೋದು. ನೋಡಿ ಗೈಸ್, ನಮ್ಮ ಪಾಂಡ್, ನಮ್ಮದು ಬಾಳೆ ಗಿಡ ಹಾಕ್ಸಿದ್ದೀವಿ. ಬಾಳೆ ಗಿಡ ಎಲ್ಲ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹಳ್ಳಿ ಸೈಡ್ಗೆ ಬೆಳಗಿನ ಜಾವ ಟೈಮಲ್ಲಿ ಬರಬೇಕು. ಬೆಳಗಿನ ಜಾವ ಟೈಮ್ ಬಂದರೆ ಚೆನ್ನಾಗಿರುತ್ತೆ. ಜಾವ ಟೈಮ್ ಬಂದರೆ ತುಂಬ ಚೆನ್ನಾಗಿರುತ್ತೆ ಗೈಸ್. ಏನಂತ ಹೇಳಿದ್ರೆ ಇಷ್ಟೊತ್ತಲ್ಲಿ ಅದು ಬೇರೆ ಬ್ಲ್ಯಾಕ್ ಡ್ರೆಸ್ ಹಾಕೊಂಬಂದ್ಬಿಟ್ಟಿದ್ದೀನಿ, ಆಗ್ತಾಯಿಲ್ಲ, ನಡೆಯೋಕ್ಕೆ ಆಗ್ತಾಯಿಲ್ಲ. ಫುಲ್ಲು ಏನು ಸ್ಟ್ರೆಂತ್ ಎಲ್ಲ ಡ್ರೈನ್ ಔಟ್ ಆಗಿಬಿಟ್ಟಿದೆ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಏನಂತ ಹೇಳಿದ್ರೆ ಬೆಳಗಿನ ಜಾವ ಟೈಮಲ್ಲಿ ಬರಬೇಕು, ಬಂದರೆ ಆವಾಗ ನೇಚರ್ನ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಗೈಸ್ ಮುಳ್ಳು ಚುಚ್ಬಿಡ್ತು ಕಾಲ್ಗೆ, ಮುಳ್ಳು ಅಯ್ಯಯ್ಯಯ್ಯೋ ಬಿದ್ದೋಗ್ಬಿಡ್ತಿದೆ. ನಮ್ಮದು ನಮ್ಮ ಇದು ಪಾಂಡು, ನಮ್ಮದು ಏನಿದು ಆ ಬಾಳೆ ಗಿಡ ನಾವು ಹಾಕ್ಸಿರೋದು. ಚೆನ್ನಾಗಿ ಬರ್ತಾಯಿದೆ, ತುಂಬ ಖುಷಿ. ನಮ್ಮ ಲೈಫಲ್ಲಿ ನಾವು ಫಾರ್ಮಿಂಗ್ ಅಂತ ಯಾವತ್ತೂ ಮಾಡಿಲ್ಲ, ಫಸ್ಟ್ ಟೈಮು ಏನೋ ಒಂದಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ನೋಡಿ ಗೈಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಫಸ್ಟ್ ಟೈಮ್ ಏನೋ ಒಂದು ಟ್ರೈ ಮಾಡ್ತಾಯಿದ್ದೀವಿ, ತುಂಬ ಖುಷಿ ಆಗ್ತಾಯಿದೆ ಅದು ಸಕ್ಸಸ್ ಆಗ್ತಾ ಇರೋದು. ದೇವ್ರ ದಯೆಯಿಂದ ಎಲ್ಲ ಕ್ಲೀನಾಗಿ ಆದರೆ ತುಂಬ ಖುಷಿ ಆಗುತ್ತೆ ಗೈಸ್. ಸಾಕು, ನೆಕ್ಸ್ಟ್ ಲೈಫಲ್ಲಿ ಈ ಫಾರ್ಮಿಂಗ್ ಕಡೆಗೆ ಬಂದ್ಬಿಡೋಣ ಅಂತ ಅನಿಸ್ತೈತೆ.
ಹೆಂಗ್ ಮಾಡ್ತಾರೆ ನೋಡಿ, ಚೆನ್ನಾಗೈತೆ.
ನಂದು ಎಲ್ಲ ಚೆನ್ನಾಯ್ತಾ? ಹ್ಮ್.
ನಿಮ್ದ ಅದು?
ಇಲ್ಲ, ಅವಳದು ಚೆನ್ನಾಯ್ತೆ ಅಕ್ಕಂದು, ನಂದು ಚೆನ್ನಾಯ್ತೆ.
ನಿಮ್ದು ಯಾವುದು?
ನಂದು ಅಲ್ಲಿ ಹೋಗ್ತಿದೆ, ಅಲ್ಲೇ ಬರ್ತಿದೆ.
ಹುಡುಗ ತುಂಬ ದೂರ ಇದೆ ನಡಿಯೋಕ್ಕೆ, ಏನು ಹತ್ರ ಇಲ್ಲ. ಸಾಕಾಯ್ತಪ್ಪ ನನಗಂತೂ, ಸಾಕಾಯ್ತು. ಅಲ್ಲಿ ಹೋಗಿ ಸಿಗ್ತೀನಿ ಗೈಸ್. ಸುಮ್ಮನೆ ಯಾಕೆ ಇಲ್ಲಿ ಇಲ್ಲಿಂದ ಮಾತಾಡೋಕ್ಕಾಗ್ತಾಯಿಲ್ಲ ಸ್ವಲ್ಪ. ಓಕೆನಾ? ಹಾಂ, ಬಾಯ್. ಅಲ್ಲಿ ಹೋಗಿ ಫಿಶಿಗೆ ಫುಡ್ ಹಾಕುವಾಗ ತೋರಿಸ್ತೀನಿ. ನಮ್ಮ ಫಿಶ್ ಏನಾದರೂ ನಮ್ಮ ಕ್ಯಾಮ್ರಾ ಕ್ಯಾಚ್ ಆದರೆ ಅದನ್ನು ತೋರಿಸ್ತೀನಿ. ಫಾರ್ the first time ನಾನು ವ್ಲಾಗಲ್ಲಿ ನಮ್ಮ ಫಿಶ್ ಪಾಂಡ್ನ ನಾನು ನಿಮಗೆಲ್ಲ ತೋರಿಸ್ತಾ ಇರೋದು. ಇದುವರೆಗೂ ನಾವು ಮಾಡಿದ ಫಿಶ್ ಪಾಂಡ್ ನಾನು ಯಾವತ್ತೂ ಈ ಕೆಲಸ ಮಾಡ್ತಾಯಿದ್ದೀವಿ ಅದು ಇದು ಅಂತ ನಾನು ಎಲ್ಲೂ ಹೇಳಿರಲಿಲ್ಲ. ಇವತ್ತು ಫಸ್ಟ್ ಟೈಮ್ ನಾನು ತೋರಿಸ್ಬೇಕಂತ ಡಿಸೈಡ್ ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೂ ಗೊತ್ತಾಗಲಿ ಅಂತ. ಯಾರಾದರೂ ನಮ್ಮ ಥರ ಏನಾದರೂ ಮಾಡಬೇಕಂತ ಇದ್ದರೆ ನೀವು ಕೂಡ ಮಾಡ್ಬೋದು ಅಂತ. ನಾವು ಫಸ್ಟ್ ಟೈಮು, ನೆಕ್ಸ್ಟ್ ಏನಾದ್ರು ಸಕ್ಸಸ್ ಆದರೆ ಡೀಟೇಲ್ಸ್ ಎಲ್ಲ ತಿಳಿಸ್ಕೊಡ್ತೀನಿ. ಹೆಂಗೆ ಏನು ಎಷ್ಟು ಖರ್ಚಾಗುತ್ತೆ ಯಾವ ಥರ ಮಾಡ್ದು ಅದನ್ನೆಲ್ಲ ತೋರಿಸ್ಕೊಡ್ತೀನಿ ಗೈಸ್. ಓಕೆನಾ? ಅಲ್ಲಿ ಹೋಗಿ ಸಿಗ್ತೀನಿ. ಎಲ್ಲ ಆಲ್ರೆಡಿ ಹೋಗಿ ಅಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ ಮರದ ಕೆಳಗಡೆ. ನಾನು ಇನ್ನೂ ಇಲ್ಲೇ ಇದ್ದೀನಿ. ಅಲ್ಲಿ ಹೋಗಿ ನಾನು ನಿಮಗೆ ಫುಡ್ ಫಿಶಸ್ಗೆ ಫುಡ್ ಹಾಕುವಾಗ ತೋರಿಸ್ತೀನಿ ಗಾಯ್ಸ್.
ಅಲ್ಲೇ
ಇಲ್ಲಿ ನೋಡಿ, ಇದು ಹಿಡ್ಕೊ.
ಅಯ್ಯೋ ಚಿತ್ಕೋ ಜೊತೆ ಬೆಟ್ಟಗೆ.
ಇಲ್ಲೇ ಐತಲ್ಲ ಕೆಳಗಡೆ ನಿಶಿಕಾ.
ಏನ ನನ್ ಕೈ ಕೊಡು, ಮೆತ್ತಗೆ ಇಡ್ತೀನಿ. ಇಲ್ಲ, ಇದು ಕಾಯಿ ಹಣ್ಣಾಗಿಲ್ಲ, ಅಲವಾಗಿ ಕಪ್ಪ ಇಲ್ಲಿ ತಗೋವಾ. ಹೂವನು ಐತೆ ನೋಡಮ್ಮ, ಇಲ್ಲಿ ನೋಡಿ ನಮ್ಮ ಪಾಪ.
ಇಲ್ಲ ಕಲ್ಲೋದೇನೆ ಅವನು ಕಲ್ಲೋದೇನೆ.
ಅಲ್ಲಿ ಊಟ ಮಾಡ್ತಾ ಇದ್ದೀವಿ ನಾವು. ಸ್ವಲ್ಪ ತಂಬಿ ತಂದಿದ್ವಲ್ಲ ಅದು, ಮತ್ತು ಇವರೊಂದು ಸ್ವಲ್ಪ ಸಾ ಮತ್ತೆ
ಕಲ್ಲೋದೇನೆ ಏಕೆಸ್ಕೊಳ್ಳೋದು.
ಹೋಗ್ಬೇಕಾ?
ಅವ್ರ ಏರಿಯಾಗ ಹೋದ್ರೆ ಸಿಕ್ಕಾಬಿಡ್ತೀನಿ.
ಸ್ವಲ್ಪ ಸಾಂಬಾರು ಮಾಡ್ಕೊಂಬಂದಿದ್ರು, ಬದ್ನಿಕಾಳು ಸಾಂಬಾರು ಅದು.
ನಾ ಹಿಡಿತೀನಿ ಬಿಡಕ್ಕ.
ಹಾಕೋ ನಮ್ಮ ಮಮ್ಮಿ.
ಊಟ ಮಾಡ್ತಾ ಇದ್ದೀವಿ.
ಈ ತರ ಬೇಕಮ್ಮ?
ಮಾಡ್ಲಿ ಆಯ್ತು. ನಿಜ ಅಜ್ಜಿ
ನಾನು
ಇವನ ತಿನ್ನಿಸ್ತೀನಿ,
ಮಾಡಿರೋದೇ ಚೆನ್ನಾಗೈತೆ ತಿನ್ನಕ್ಕೆ.
ತಗೋ.
ಇವನ ತಿನ್ನಿಸ್ತೀನಿ.
ನಾ ಹುಡುಗ ಹುಡುಗ ಹುಡ್ಕದ್ ನನಗೆ ಗೊತ್ತು ಕಣ.
ಅವ್ರ ಮಳೆ ಹುಳಿ ಅಂತೆ, ಕಾಳೇ ಇಲ್ವಂತೆ, ನೀರ್ ಸಾರು.
ಕುತ್ಕೋ.
ಆಯಿತು, ಇವಾಗ ಮೈಸೂರಿಗೆ ಹೊರಡೋದ ಅಂತ ಅಂದ್ಬಿಟ್ಟು ಮೀನಿಗೆ ನಾವು ಫುಡ್ ಹಾಕೋದ ಅಂತ ಬಂದು ನಮ್ಮ ಫಿಶ್ಗೆಲ್ಲ ಫುಡ್ ಹಾಕ್ಬಿಟ್ಟು. ಏನಪ್ಪ ಏನದು
ಫ್ಲವರ್.
ಫ್ಲವರು? ಯಾರಿಗದು?
ನಂದು.
ನಿಂದ? ನೈಸ್ ನೈಸ್, ಚೆನ್ನಾಗಿದೆ.
Welcome.
ಯಾವ ಭಾಷೆ ಮಾತಾಡ್ತಾ ಇದ್ಯಾ ಲಿಶಿಕಾ ನೀನು?
ಕೆಲ ಇಂಡಿಯಾನೇ.
ಇಂಡಿಯಾ ಭಾಷೆ ಮಾತಾಡ್ತಾ ಇದ್ಯಾ? ನನಗೆ ಆ ಥರ ಅನ್ನಿಸ್ತಾ ಇಲ್ವಲ್ಲ.
ಬೇರೆ ದೇಶದ್ದು, ಪಾಕಿಸ್ತಾನದ್ದು.
ಪಾಕಿಸ್ತಾನ್ ಭಾಷೆ ಮಾತಾಡ್ತಾವಳಂತೆ.
ಸುಬ್ರಹ್ಮಣ್ಯ
ಬೇರೆ ದೇಶದ ಮಾತು ಮಾತು ಮಾತಾಡ್ತಾ ಇದ್ದೀನಿ ಅಂತ ಅಂತವಳೆ.
ನಡಿ ಮಗಳೇ.
ಮುಗೀತು ಗಾಯ್ಸ್, ಹೊರಡ್ತಾ ಇದ್ದೀವಿ. ಮೈಸೂರಿಗೆ ಹೋಗಿ ಆದಮೇಲೆ ಒಂದು ವಿಡಿಯೋ ಶೂಟ್ ಮಾಡಬೇಕು ಇವತ್ತು. ಕೆಳಗಡೆ ಬಾವಿಗೆ ಫುಡ್ ಹಾಕಬೇಕು, ಅಲ್ಲಿಗೆ ಹೋಗಿ ಫುಡ್ ಹಾಕ್ಬಿಟ್ಟು ಹೊರಡ್ತಾ ಇದ್ದೀವಿ ಗೈಸ್.
ಏನು?
ಫುಡ್ ಇಟ್ಕೋತೀನಿ.
ನಂಗೊತ್ತು ಅಮ್ಮ, ಅಲ್ಲೈತೆ ನಂಗೊತ್ತು.
Thank you. ಮಳೆ ಬರ್ತಾ ಇದೆ ಫುಲ್ಲು. ವೆದರ್ ಈಗ ಇದ್ದಕ್ಕಿದ್ದಂಗೆ ಫುಲ್ ಕೂಲ್ ಆಗೋಯ್ತು. ಮ್ಯೂಟ್ ಮಾಡ ಗೈಸ್. ಫುಲ್ ಮಳೆ, ವೆದರ್ ಎಷ್ಟು ಬಿಸಿ ಇತ್ತು, ಇದ್ದಕ್ಕಿದ್ದಂಗೆ ಫುಲ್ ಕೂಲ್ ಆಗೋಯ್ತು. ಎಷ್ಟು ಚೆನ್ನಾಗಿದೆ ನೋಡಿ ಮಳೆಯಲ್ಲಿ. ಏ ಇಲ್ಲಿ ರೈಟ್ಗೆ ಹೋಗ್ತಾ ಇದಲ್ಲೋ
ಮಳೆ ಬಂತು ಅನ್ನೋ ಸಾಂಗ್ ಬರ್ತದಲ್ಲ, ಅದ್ ಹಾಕಿ ಈಗ. ಅದ್ರ ಜೊತೆ ಅದನ್ನ ವಿಡಿಯೋ ಹಾಕು.
ನನ್ ಮಗ ನೋಡಿ, ಹಿಂದೆನೂ ಕುತ್ಕೊಳ್ಳಲ್ಲ ಮುಂದೆನೂ ಕುತ್ಕೊಳ್ಳಲ್ಲ, ಎಲ್ಲೂ ಕುತ್ಕೊಳ್ಳಲ್ಲ.
ನೀನು ಬೆಳಗ್ಗೆ ಬೆಳಗ್ಗೆ ನಾವು ರಾತ್ರಿ ಯೂಸ್ ಮಾಡೋದು.
ಇದೇನಕ್ಕಿದು?
ಕ್ಲಾಸಲ್ಲಿ ರೈಸ್ ಐತೆ, ಅವ್ರಿಬ್ರಿಗಾರ ಹಾಕೊಡಿ ತಿನ್ಲಿ.
ಅವ ಇದು ಅದೇನೋ ಏನು ಹೇಳ್ತಿರಲ್ಲ,
ಬಾಬಿಕ್ಯೂಗೆ.
ಬಾರ್ಬೆಕ್ಯೂ ಮಾಡೋದಕ್ಕೆ ಇದರಲ್ಲಿ ಒಂದು ಸ್ವಲ್ಪ ಕಡಲೆ ಹಿಟ್ಟು, ಕಾರ್ನ್ ಪೌಡ್ರು, ಆಮೇಲಿಂದ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಎರಡೆರಡು ಸ್ಪೂನ್ ಹಾಕ್ಕೊಂಡಿದ್ದೀವಿ, ಆಯಿತಾ?
ಹ್ಮ್ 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 ಇದರಲ್ಲಿ ಹ್ಮ್
ಇದರಲ್ಲಿ ಹಸಿಮೆಣ್ಸಿನ್ಕಾಯಿ, ಮೆಣಸು, ಬೆಳ್ಳುಳ್ಳಿ ಮತ್ತು ಇದು ಶುಂಠಿ ಒಂದು ಸ್ವಲ್ಪ ಗಮನಕ್ಕೆ, ಜಾಸ್ತಿ ಹಾಕ್ಬಾರ್ದು ಶುಂಠಿ, ಕಹಿ ಆಗೋಯ್ತಿದೆ, ಸ್ವಲ್ಪ ಹಾಕಾಯ್ತು, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಇದನ್ನು ಆಡಿಸಿ ಇವಾಗ ಇದಕ್ಕೆ ಹಾಕೋದು.
ಹ್ಮ್ ಮ್ಯಾರಿನೇಟ್ ಮಾಡೋಕ್ಕೆ ಇದನ್ನೆಲ್ಲ ಹಾಕಬೇಕು.
ಹಾಕೊಂಡು ಚಿಕನ್ಗೆ.
ಮೊಸರು ಬೇಕಾ?
ಹೌದು, ಮೊಸರು ಬೇಡ, ನಿಂಬೆಹಣ್ಣು ಬೇಡ.
ಮೊಸರು, ನಿಂಬೆಹಣ್ಣು. ಓಕೆ ಓಕೆ ಸರಿ ಫ್ರೆಂಡ್ಸ್, ಇದೆಲ್ಲ ಡೀಟೇಲಾಗಿ ಹೇಳೋಕ್ಕಾಗಲ್ಲ. ನೀವು ನಾವು ಹೊಸ ಮನೆಯಲ್ಲಿ ಫಸ್ಟ್ ಟೈಮು ಇವತ್ತು ನಾನ್ ವೆಜ್ ಮಾಡ್ತಾಯಿದ್ದೀವಿ. ಮಾಡುವಾಗ ತೋರಿಸ್ತೀನಿ ಏನೇನು ಮಾಡ್ತೀವಂತ. ಇದು ಎರಡು ಕೆ ಜಿ ಚಿಕನ್ಗೆ ಮಸಾಲೆ ನಾನು ಇವಾಗ ಆಡಿಸ್ಕೊಂಡಿದ್ದೀನಿ. ಅದನ್ನು ಈ ಕಾರ್ನ್ಫ್ಲೋರು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಲ್ವಾ ಅಮ್ಮಿ?
ಹ್ಞೂ ಹೌದು.
ನಾವು ಇವತ್ತು ಏನೇನೋ ಐಟಮ್ಸ್ ಮಾಡ್ತಾಯಿದ್ದೀವಿ, ಬರೀ ಬಾಬಿಕ್ಯೂದು ಮಾತ್ರ ತೋರಿಸ್ತೀವಿ ರೆಸಿಪಿ ಅಷ್ಟೇ. ಚಿಕನ್ ಮ್ಯಾರಿನೇಷನ್ ಮಾಡ್ತಾಯಿದ್ದೀವಿ. ಚಿಕನ್ ಮ್ಯಾರಿನೇಷನ್ಗೆ ರೆಡಿ ಮಾಡ್ತಾಯಿದ್ದೀವಿ. ಇವರು ಪಾತ್ರೆ ತೊಳೆದಿದ್ದಾರೆ. ಗೆಸ್ಟ್ ಕೈಲಿ ಗೆಸ್ಟ್ ಕೈಲಿ
ಹಾಗಾದ್ರೆ ನಾನು ಇಲ್ಲೇ ತಗೊಬಂದ್ಬಿಡ್ತೀನಿ.
ಕರ್ಕೊ ಬಂದ್ಬಿಟ್ಟು ನೋಡಿ ಗೈಸ್, ಪಾದ ತೊಳಿಸ್ತಾವ್ರೆ.
ಗೆಸ್ಟ್ ಕೈಲಿ ಪಾ ಗೆಸ್ಟ್ ಕೈಲಿ ಪಾತ್ರೆ ತೊಳಸ್ತಾ ಇದ್ದೀವಿ.
ಅಡ್ಗೆ ಮಾಡಿಸ್ಕೊತೀನಿ ಅಂದ್ಬಿಟ್ಟು.
ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಏನಿಲ್ಲ, ಇದು ನಮ್ಮನೇನೆ.
ಹಾಂ,
ಹಿಂಗ್ ಚೆನ್ನಾಗೈತೆ ನೋಡಿ ಅಂತ ಅದಕ್ಕೆ ತೊಳಿತಾ ಇದ್ದೀನಿ.
ಆಯ್ತು, ಮಾಡಿಸಿ ಇವತ್ತು ಬಾರಿಸ್ಬಿಡದೆ.
ಇದು ಎಳಿತಾ ಆಯ್ತಾ?
ಗೈಸ್ ಸಾರಿ, ಹಾಂ ಆಯ್ತಲ್ಲ. ನಾವು ಏನಂದರೆ ಬಾರ್ಬಿಕ್ಯೂ ಮಾಡೋಕ್ಕಾಗ್ತಾಯಿಲ್ಲ, ಯಾಕಂತ ಹೇಳಿದ್ರೆ ಚಾರ್ಕೋಲ್ ಖಾಲಿ ಆಗಿಬಿಟ್ಟೈತೆ. ನಾವು ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಅರೇಂಜ್ ಮಾಡಿಬಿಟ್ಟು ಮಾಡಿಬಿಟ್ಟು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಚಾರ್ಕೋಲ್ ಇಲ್ಲದೆ ಇರೋ ಕಾರಣದಿಂದ, ಇಜ್ಲು ಇಲ್ಲದೆ ಇರೋ ಕಾರಣದಿಂದ ನಾವು ಮಾಡೋಕ್ಕಾಗ್ತಾಯಿಲ್ಲ ಇವಾಗ. ಮಾಮೂಲಿ ಕಬಾಬ್ ಮತ್ತು ಬಿರಿಯಾನಿ ಮಾಡ್ತಾಯಿದ್ದೀವಿ.
ಗ್ರೀನ್ ಮಸಾಲ.
ನಮ್ಮ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗೋಯ್ತು ನೋಡಿ ಇವತ್ತಿಷ್ಟೇ. ಮಸಾಜ್ ಮಾಡ್ತಾ ಇದೆಯಾ? ಮಸಾಜ್ ಮಾಡ್ತಾ ಇದೆಯಾ ಮಯಾಂಕ್? ಏನಪ್ಪ ಚೆನ್ನಾಯ್ತಾ?
ಚೆನ್ನಾಯ್ತಿನ. ಹ್ಞೂ, ಹಾಂ, ಚೆನ್ನಾಗಿ ಮಾಡೋದು.
ಚೆನ್ನಾಗಿ ಮಾಡೋರಾ ಬ್ಲಾಗ್? ಯಾಕೆ
ನಾನು ಬೇಡ ಚಿನ್ನ,
ಬೇಡ್ವಾ?
ಬೇಡ ಬಂಗಾರಿ.
ಮೋನಿಕನ್ ಕೇಳಿ. ಮೋನಿಕಾ ಹೆಂಗಿದೆ ಮೋನಿಕಾ?
ಚೆನ್ನಾಗಿ ಸೂಪರ್ ಆಯ್ತು.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಆಹಾ, ಖಾರ ಖಾರವಾಗಿ ಚಳಿಗೆ.
ಬಾರ್ಬಿಕ್ಯೂ ಮಾಡೋಣ ಅಂತ ಅಂದ್ಕೊಂಡು ಏನೋ ಒಂದಾಯಿತು. ಎಸ್, ಇಲ್ಲಿ ಸ್ವಲ್ಪ ಬಟ್ಟೆ, ಇಲ್ಲಿ ಸ್ವಲ್ಪ ಬಟ್ಟೆ, ಎಲ್ಲ ಬಟ್ಟೆ. ದಯವಿಟ್ಟು ಯಾರು ಎಲ್ಲ ಇಗ್ನೋರ್ ಮಾಡಿ, ಯಾಕಂದರೆ ನಾವು ಹೊಸ ಮನೆಗೆ ಶಿಫ್ಟ್
ಇಷ್ಟು ಮಧ್ಯ ಕೆಲಸದಲ್ಲಿ ಎರಡು ನಿಮಿಷ.
ನಾನೇ ಎತ್ಕೊಂಡ್ಬಂದ್ಬಿಡ್ತೀನಿ ಲಾಸ್ಯ.
ಆಗಿದ್ದೀವಿ, ಆದ್ದರಿಂದ ಇನ್ನೂ ಏನೂ ಸೆಟ್ ಮಾಡಿಲ್ಲ. ಚೆನ್ನಾಗಿದ್ಯಾ?
ಹ್ಮ್, ಸೂಪರ್.
ಇವಾಗ ನಾನು ಊಟ ಮಾಡಿಬಿಟ್ಟು ನಮ್ಮ ಬ್ಲಾಗ್ನ ಲಾಸ್ಟ್ ಮಾಡ್ತಾಯಿದ್ದೀನಿ.
ಇಷ್ಟು ಮಧ್ಯ ಕೆಲಸಗಳ ಮಧ್ಯದಲ್ಲಿ ಬಿಸಿ ಬಿಸಿ ಬಿರಿಯಾನಿ ಕಬಾಬ್.
ಚೆನ್ನಾಗಿದೆಯಾ? ಓಕೆ, ನಮ್ಮ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.
ಬಾ ಲಾಸ್ಯ.